ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸ್ವಲ್ಪ ದಿನಗಳಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬೇರೆ ಕೆಲಸದಲ್ಲಿ ನಾನು ಸ್ವಲ್ಪ ಇದು ಮಾಡಿದ್ದೆ, ಅದರಿಂದ ಮಾಡೋಕ್ಕೋಗಲಿಲ್ಲ. ಇವಾಗ ಮತ್ತೆ ನಾನು ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟವಾಗಿರೋಂಥ ಒಂದು ಶಕ್ತಿಶಾಲಿಯಾದಂಥ ನಾನು ಮಂತ್ರಗಳು ಹೇಳ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇವಾಗ ಈಗ ಹೇಳ್ತಿರೋದು ಬಹಳ ಅದ್ಭುತವಾದಂಥ ಮಂತ್ರ, ಕಾಳಿ ಮಂತ್ರ. ಈ ಕಾಳಿ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡ್ರೆ ನೀವು ಅಪಾರ ಜ್ಞಾನವಂತರಾಗ್ತೀರಾ, ಬುದ್ಧಿವಂತರಾಗ್ತೀರಾ, ಕಾಳಿ ದರ್ಶನವನ್ನು ಹೊಂದಬಹುದು ಅಂತ ಒಂದು ಮಂತ್ರನ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಮಂತ್ರನ ಯಾವ ರೀತಿ ಹೇಳಬೇಕು, ಯಾವ ರೀತಿ ಇದರಿಂದ ಏನೇನು ಫಲ ಅನ್ನೋದಕ್ಕೆ ನಿಮಗೆ ತಿಳಿಸ್ತೀನಿ. ಕಾಳಿ ಅಂದ್ರೇ ನಮಗೆ ವಾಕ್ಸಿದ್ಧಿ ಕೊಡ್ತಾಳೆ. ನಮಗೆ ಕಾಳಿ ಅಂದ್ರೇ ನಮಗೆ ಸರ್ವ ಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ. ಕಾಳಿ ಅಂದ್ರೇ ನಮಗೆ ಸರ್ವ ಕಾರ್ಯಗಳನ್ನು, ಸರ್ವ ಜ್ಞಾನಗಳನ್ನು ಕೊಟ್ಟು ಸರ್ವ ಕಷ್ಟಗಳನ್ನು ಪರಿಹಾರ ಮಾಡಿ ದುಷ್ಟ ಶಕ್ತಿಗಳನ್ನು ದಮನ ಮಾಡಿ ನಮ್ಮ ಇಷ್ಟಾಸಾರಗಳನ್ನು ನೆರವೇರಿಸುವಂಥ ಮಹಾಕಾಳಿ ಜ್ಞಾನವನ್ನು ಮಾಡೋದ್ರಿಂದ ನಮಗೆ ಆಗು ಹೋಗುಗಳನ್ನು ತಿಳಿಸ್ತಾಳೆ. ನಮಗೆ ಮುಂದೆ ಏನು ನಡೀತೈತೆ, ಹಿಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅನ್ನೋದು ಅವಳು ನಮಗೆ ತಿಳಿಸ್ತಾ ಇರ್ತಾಳೆ ತಾಯಿ, ಆ ಜಗನ್ಮಾತೆ. ಆ ಜಗನ್ಮಾತೆಯನ್ನು ನಾವು ಸ್ವರ್ಣಶಕ್ತಿಯಿಂದ ನಾವು ಮಾಡೋದ್ರಿಂದ ಆ ತಾಯಿ ನಮ್ಮ ಮೇಲೆ ಅನುಗ್ರಹವನ್ನು ಹೊಂದಿಸ್ತಾಳೆ. ಆ ತಾಯಿನ ನಾವು ಸ್ಮರಣೆ ಮಾಡಿಕೊಂಡ್ರೆ ನಮ್ಮಲ್ಲಿ ಯಾವ ದುಷ್ಟಶಕ್ತಿಯು, ಯಾವ ದುಷ್ಟ ಶತ್ರುಗಳು ನಮಗೆ ಏನೂ ಮಾಡೋಕ್ಕಾಗಲ್ಲ. ನಮಗೆ ಶತ್ರುಗಳು ಮಾಡಿದಂಥ ಕುತಂತ್ರಗಳು, ಅವ್ರಿಗೆ ಮಾಡಿದಂಥ ಏಟು ಅವ್ರಿಗೆ ತಿರುಗಿ ಏಟು ಹೊಡಿತಾಳೆ. ಮತ್ತು ದುಷ್ಟಶಕ್ತಿಗಳು ನಮ್ಮನ್ನು ತಾಕೋಕ್ಕೆ ಆಗಲ್ಲ, ವಜ್ರ ಕವಚವಾಗಿ ಆಗುತ್ತೆ ನಮಗೆ ನಮ್ಮ ದೇಹ. ನಮಗೆ ಮಂತ್ರಗಳನ್ನು, ಕಾಳಿ ಮಂತ್ರ ಹೇಳಿ ನಾವು ಯಾವ ಮಂತ್ರಗಳೇ ಆಗಲಿ ನಾವು ಸಿದ್ಧಿಪಡಿಸ್ತಾ ಇದ್ದರೆ ವಜ್ರ ಕವಚವಾಗಿರುತ್ತೆ ನಮ್ಮ ದೇಹ. ಅದರಿಂದ ಯಾವ ದುಷ್ಟಶಕ್ತಿ ನಮ್ಮನ್ನು ತಾಕೋಕ್ಕಾಗದೆ ಅವ್ರಿಗೆ ನಮಗೆ ನಮ್ಮನ್ನು ಮುಟ್ಟಿದಾಗ ಕರೆಂಟ್ ಶಾಕ್ ಹೊಡೆದಂಗೆ ಆಗುತ್ತೆ. ಆ ರೀತಿಯಾದಂಥ ಒಂದು ಶಕ್ತಿ ಈ ಮಂತ್ರಗಳಿಂದ ನಾವು ಸಾಧನೆ ಮಾಡ್ಬೋದು. ಅದರಿಂದ ಇದನ್ನು ಒಂದು ಮನಸ್ಸಿನಿಂದ, ಒಂದೇ ಒಳ್ಳೆಯ ಹೃದಯದಿಂದ, ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ಜ್ಞಾನದಿಂದ, ಒಳ್ಳೆಯ ಭಕ್ತಿಯಿಂದ ಮಾಡೋದ್ರಿಂದ ನೀವು ಆ ತಾಯಿನ ಸಾಕ್ಷಾತ್ಕಾರವಾಗಿ ನೋಡ್ಬೋದು. ಇಲ್ಲ ನಾವು ಒಂದು ಏನೋ ಒಂದು ರೀತಿಯಲ್ಲಿ ಇದಾಗುತ್ತಾ, ಇದು ಹೋಗುತ್ತಾ, ಇದು ಹಂಗಲ್ಲ, ಇದು ಹಿಂಗೆ, ಇದು ಹಿಂಗಲ್ಲ, ಅದು ಹಂಗೆ ಅನ್ನೋರು ಮಾಡಿದ್ರೂ ಕೂಡ ಫಲಕಾರಿ ಆಗಲ್ಲ. ಏನು ಅಂದರೆ ನಾವು ಒಬ್ಬೊಬ್ಬರು ಅವ್ರದ್ದೇ ನಾವು ಕೊಟ್ಟಿರೋದೇ ಸರಿ, ನಾವು ಹೇಳ್ತಿರೋದೇ ಸರಿ ಅನ್ನೋಂಥವ್ರು ಇದು ನೋಡೋಕೆ ಹೋಗಬೇಡಿ, ಮಾಡೋಕ್ಕೂ ಹೋಗಬೇಡಿ. ಮತ್ತು ಇಲ್ದಿದ್ದು ತೊಂದರೆಗಳು ಗುರಿಯಾಗ್ಬಿಡ್ತೀರ.
ನೀವು ಆ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಇದು ಈ ರೀತಿ ಅಲ್ಲ, ಆ ರೀತಿ ಅಲ್ಲ, ಇದು ತಪ್ಪು, ಇದು ಸರಿ ಅನ್ನೋ ಮಾತು ಹೇಳೋವಂಥವ್ರು ಮಾಡೋಕ್ಕೂ ನೋಡೋಕ್ಕೂ ಹೋಗಬೇಡಿ. ಇದನ್ನು ಎಡಗಣ್ಣಲ್ಲೂ ನೋಡಬೇಡಿ, ಇದನ್ನು ತಿಳ್ಕೊಳ್ಳೋಕ್ಕೂ ಹೋಗಬೇಡಿ ದಯವಿಟ್ಟು. ನಿಮಗೆ ಮತ್ತೆ ಬೇರೆ ಕಷ್ಟಕ್ಕೆ ಗುರಿಯಾಗೋದು ಬೇಡ ನೀವು. ಅದರಿಂದ ಇದನ್ನು ನೀವು ಶ್ರದ್ಧಾಭಕ್ತಿಯಿಂದ ಒಳ್ಳೆ ನೀವು ಒಂದೇ ಒಂದು ನಂಬಿಕೆಯಿಂದ ಈ ಮಂತ್ರ ನೀವು ಕಲ್ತ್ರಿ ಅಂದರೆ, ಇದನ್ನು 1,00,000 ಸರಿ ಜಪ ಮಾಡಿದ್ರಿ ಅಂದರೆ ತಾಯಿನ ನೀವು ಸಾಕ್ಷಾತ್ವಾಗಿ ನೋಡ್ಬೋದು, ಸಾಕ್ಷಾತ್ಕಾರವಾಗಿ ಆ ತಾಯಿನ ನೀವು ಒಲಿಸ್ಕೋಬೋದು. ನಂಬಿಕೆ ಮುಖ್ಯ. ಅಪನಂಬಿಕೆಯಿಂದ ನೀವೆಷ್ಟು ಲಕ್ಷ ಮಾಡಿದ್ರೂ ನಿಮಗೆ ಸಿದ್ಧಿ ಆಗೋದಿಲ್ಲ. ಆ ರೀತಿಯಾದಂಥ ಒಂದು ತಾಯಿ ಈ ತಾಯಿ ಮಂತ್ರ. ಈ ಮಂತ್ರ ನೀವು ದಿನನಿತ್ಯ ನೀವು ಪೂಜೆ ಸಮಯದಲ್ಲಿ ಈ ಶ್ಲೋಕ, ಈ ಸ್ತೋತ್ರನ ನೀವು ಹೇಳ್ತಾ ಇರಬೇಕು. ಈ ಶ್ಲೋಕ ಹೇಳೋರು ಯಾರು ಹೇಳ್ತಾರೋ ಅಂಥವ್ರ ಮನೆಯಲ್ಲಿ ಲಕ್ಷ್ಮೀನೂ ಕೂಡ, ಅದೇ ಹೇಳ್ತಾರಲ್ಲ, ಲಕ್ಷ್ಮೀ ಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಅಂತ. ಈ ಮಹಾಕಾಳಿ ಬಂದರೆ ಮಹಾಲಕ್ಷ್ಮಿನೂ ಬರ್ತಾಳೆ, ಸರಸ್ವತಿನೂ ಬರ್ತಾಳೆ. ಅದಂತೆ ಈ ಮಂತ್ರನ ಹೇಳ್ತಿದ್ರೆ ಅವ್ರ ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ನಿಲ್ತಾಳಂತೆ. ಮತ್ತು ಪ್ರತಿದಿನ ನೀವು ಬೆಳಗ್ಗೆ ಎದ್ದು ಈ ಶ್ರುತಿನಂದರೆ ಈ ಜಪ ಮಾಡೋದ್ರಿಂದ ನಿಮಗೆ ಎಂಥ ಅದ್ಭುತವಾದಂಥ, ನಿಮಗೆ ಎಂಥ ಶಕ್ತಿಗಳು ನಿಮ್ಮಲ್ಲಿ ಸೇರ್ತಾವಂತೆ, ನಿಮಗೆ ಅಂಥ ಅದ್ಭುತಗಳು ಬರ್ತವೆ. ಈ ಸಕಲ ಸಮೃದ್ಧಿ ಹೊಂದುತ್ತೀರ. ಯಾವ ಸಂಬಂಧಪಟ್ಟಂಥ ನಿಮ್ಮಲ್ಲಿ ಏನು ಸಂಬಂಧ ನೀವು ಕೇಳ್ಕೊಂಡಿರ್ತೀರೋ, ಯಾವ ಕಾರ್ಯಗಳು ಮಾಡಬೇಕು, ಯಾವ ಕಾರ್ಯಗಳು ಇಚ್ಛೆ ಪಡಬೇಕು, ಯಾವ ಕಾರ್ಯನ ಸಾಧನೆ ಮಾಡಬೇಕು ಅಂತ ಸಂಬಂಧಪಟ್ಟಂಥ ಜ್ಞಾನೋದಯ ಬರುತ್ತೋ ಅಂಥದ್ದೆಲ್ಲ ನೀವು ಮಾಡ್ಬೋದು. ಇದನ್ನು ನೀವು ಮಾಡೋದ್ರೆ ಎಂತೆಂಥ ಕಷ್ಟ, ಎಂಥ ಸ್ಥಿತಿ, ಎಂಥ ಕಾರ್ಯ ಕಷ್ಟ ಸ್ಥಿತಿ ಇದ್ರೂ ಕೂಡ ನೀವು ಇದನ್ನು ಕಾರ್ಯರೂಪಕ್ಕೆ ತರ್ಬೋದು. ಮತ್ತು ಇದರಿಂದ ನೀವು ಭಯ ಪಡ್ತಿರ್ತೀರ, ಭಯ ಪೀಡೆ ಎಲ್ಲ ದೂರ ಆಗುತ್ತೆ ನಿಮ್ಗೆ ಈ ಮಂತ್ರದಿಂದ. ಮತ್ತು ಇದರಿಂದ ಯಾವ ತೊಂದರೆಗಳು ನಿಮ್ಮಿಂದ ದೂರ ಆಗ್ತವೆ. ನಿಮ್ಮನ್ನು ಯಾರೂ ಕೂಡ ಶತ್ರುಗಳು ನಿಮ್ಮನ್ನು ತಾಕಕ್ಕಾಗಲ್ಲ, ನಿಮ್ಮನ್ನು ಯಾವ ದುಷ್ಟಶಕ್ತಿ ಕೂಡ ನಿಮ್ಮನ್ನು ಮುಟ್ಟಕ್ಕಾಗೋದಿಲ್ಲ. ಅಂತೆ ಒಂದು ಅದ್ಭುತವಾದಂಥ ಈ ಮಂತ್ರ. ಈ ಮಂತ್ರನ ಓದ್ತಿದ್ರೇ, ಈ ಮಂತ್ರನ ನೀವು ಪಠಿಸ್ತಿದ್ರೆ ಎಲ್ಲವೂ ಓಡಿ ಹೋಗ್ತವೆ. ಇದು ಅಂಥ ಒಂದು ಅದ್ಭುತವಾದಂಥ ಮಂತ್ರ. ಇದನ್ನು ನೀವು ದೇವಿ ಸ್ತೋತ್ರನ ನೀವು ದಿನನಿತ್ಯ ಮಾಡೋದ್ರಿಂದ ಸಕಲ ಜನಗಳಿಗೆ ನೀವು ಪ್ರೀತಿ ಪಾತ್ರರಾಗ್ತೀರ, ಸಕಲ ಕಾರ್ಯಗಳು ಸಿದ್ಧಿ ಹೊಂದುತ್ತೀರ, ಸಕಲ ಕಷ್ಟಗಳು ದೂರ ಆಗ್ತವೆ. ಮತ್ತು ನಿಮಗೆ ಎಲ್ಲ ಸರ್ವ ಕಷ್ಟಗಳೆಲ್ಲ ದೂರ ಆಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರ್ತವೆ. ಎಲ್ಲಿಗೂ ನಿಮ್ಮ ಬಗ್ಗೆ ಎಲ್ಲರೂ ನಿಮ್ಮ ಬಗ್ಗೆ ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಹೊಗಳ್ತಾರೆ. ನಿಮ್ಮನ್ನು ಯಾರು ನೋಡಿದ್ರೂ ಗೌರವ ಕೊಡದೆ ನಿಮ್ಮನ್ನು ದೂಷಿಸ್ತಿರೋರು ನಿಮ್ಮನ್ನು ಗೌರವದಿಂದ ಮಾತಾಡಿಸ್ತಾರೆ. ನಿಮ್ಮ ರೋಗ ರುಜಿನಗಳು ಕೂಡ ದೂರ ಆಗ್ತವೆ, ಭಯ ಓಡೋಗುತ್ತೆ, ಆಯುಷು ಆರೋಗ್ಯ ನಿಮಗೆ ಹೆಚ್ಚಾಗುತ್ತೆ. ಇದರಿಂದ ನಿಮಗೆ ಅತ್ಯಂತ ಫಲಕಾರಿ ಆಗ್ತೈತೆ. ಇದರಿಂದ ಈ ಮಂತ್ರದಿಂದ ಈ ಭದ್ರಕಾಳಿ ಶ್ರೀ ವಿದ್ಯಾವಾಸಿನಿ ಭದ್ರಕಾಳಿ ಮಂತ್ರ ಇದು. ಶ್ರೀ ವಿದ್ಯಾವಾಸಿನಿ ಭದ್ರಕಾಳಿ ಮಂತ್ರ. ಈ ಪೂಜೆ ಯಂತ್ರ ಇದನ್ನು ನೀವು ಈ ರೀತಿಯಾಗಿ ಮಂತ್ರನ ನೀವು ಹೇಳೋದ್ರಿಂದ ನಿಮಗೆ ಸಕಲ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರಾ, ವಿದ್ಯಾವಂತರಾಗ್ತೀರಾ. ಮತ್ತು ಇದನ್ನು ನೀವು ಉಪಾಸಕರು ಯಾರು ಮಾಡ್ತಾರೋ ಆ ಉಪಾಸಕರು ಇದನ್ನು ಶ್ರದ್ಧಾಭಕ್ತಿಯಿಂದ ಮಾಡೋದ್ರಿಂದ ನಿಮಗೆ ಕೇಳಿದಂಥ ವರಗಳು ಪ್ರಾಪ್ತಿಯಾಗಿ ಮಾಡ್ತಾಳೆ ಮಹಾತಾಯಿ ಈ ಕಾಳಿ, ಮಹಾಕಾಳಿ ವಿದ್ಯಾವಾಸಿನಿ ಭದ್ರಕಾಳಿ. ಈ ಮಂತ್ರ ನೀವು ಹೇಳುವಾಗ ಮುಂಚಿತವಾಗಿ ನೀವು ಹೇಳಬೇಕಾಗಿರೋದು ಇದು ಕವಚನ ಹೇಳಬೇಕು. ಮಂತ್ರ ಕವಚನ ಹೇಳಬೇಕು. ಮಂತ್ರ ಮೇಲೆ ಇರೋ ಮಂತ್ರ, ಕೆಳಗೆ ಇರೋದು ಭದ್ರಕಾಳಿ ಕವಚ. ಅದನ್ನು ಹೇಳಾದ ಮೇಲೆ ನೀವು ಸೋಸ್ತ್ರನ ಹೇಳ್ಕೋಬೇಕು. ಸೋಸ್ತ್ರನ ಹೇಳ್ಕೊಂಡಾದ ಮೇಲೆ ಆಮೇಲೆ ಮಂತ್ರನ ಹೇಳಬೇಕು. ನಿಮಗೆ ನಾನು ಮೇಲಿರೋ ಮಂತ್ರನ ಇವೆಲ್ಲ ಹೇಳಾದ ಮೇಲೆ ನೀವು ಆಮೇಲೆ ಮಂತ್ರನ ಹೇಳ್ಕೋಬೇಕು. ನೀವು ಕವಚ ಹೇಳಬೇಕು, ಆಮೇಲೆ ಸೋಸ್ತ್ರ ಹೇಳ್ಕೋಬೇಕು. ಸೋಸ್ತ್ರ ಆದಮೇಲೆ ಕಾಳಿ ಮಂತ್ರ ಹೇಳ್ಕೋಬೇಕು. ಈ ಕವಚನ ನೀವು ಒಂದೊಂದು ಬಾರಿ ಎರಡೆರಡು ಬಾರಿ ಹೇಳ್ಕೊಂಡ್ರೆ ಸಾಕು. ಮಂತ್ರ ಮಾತ್ರ 1,00,000 ಸಾರಿ ಹೇಳ್ಬೇಕು. ನೀವು 1,00,000 ಸಾರಿ ಹೇಳೋದ್ರಿಂದ ಮಂತ್ರ ಸಿದ್ಧಿ ಆಗುತ್ತೆ. ಮಹಾಕಾಳಿ ಅನುಗ್ರಹವಾಗಿ ನಿಮಗೆ ಅವಳು ಸಾಕ್ಷಾತ್ಕಾರವಾಗಿ ನಿಮಗೆ ಗೋಚರಿಸ್ತಾಳೆ. ಆದರೆ ನೀವು ಅಷ್ಟೇ ಶ್ರದ್ಧಾ ಭಕ್ತಿಗಳಿಂದ ಇರಬೇಕು. ಆ ತಾಯಿ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿರಬೇಕು. ತಾಯಿನ ಕಣ್ಣಲ್ಲಿ ತುಂಬಿಕೊಂಡಿರಬೇಕು. ಆತ್ಮದಲ್ಲಿ ಆ ತಾಯಿನ ನೀವು ಆ ನೆಲೆಗೊಂಡು ನಿಲ್ಲಿಸ್ಕೋಬೇಕು. ಆ ತಾಯಿನ ನೀವು ನೆಲೆಗೊಂಡು ನಿಮ್ಮ ಆತ್ಮದಲ್ಲಿ ಆವಾಹನೆ ಮಾಡ್ಕೋಬೇಕು. ಆಗ ಆ ತಾಯಿ ನಿಮ್ಮ ಮೇಲೆ ನೀವು ಕರುಣಾಮಯಿಯಾಗಿ ನಿಮ್ಮನ್ನು ಕಾಪಾಡ್ತಾಳೆ, ನಿಮ್ಮನ್ನು ಪರೀಕ್ಷೆ ಮಾಡ್ತಾಳೆ. ಪರೀಕ್ಷೆಗೆಲ್ಲ ನೀವು ಗೆಲ್ಲಬೇಕು, ನೀವು ಅದಕ್ಕೆ ಸೋಲ್ಬಾರ್ದು. ಗೆದ್ದು ಆ ತಾಯಿ ನಿಮ್ಮನ್ನು ಕಾಪಾಡಿ ಅವಳ ಮಡ್ಲಲ್ಲಿ ನಿಮ್ಮನ್ನು ಹಾಕ್ಕೊಳ್ತಾಳೆ. ಅಂಥ ಜಗನ್ಮಾತೆ ಈ ಮಹಾಕಾಳಿ. ಕಾಳಿ ಸ್ವರೂಪ ನೋಡಿದ್ರೆ ವಿಕಾರ, ಆದರೆ ಅವಳು ಅವಳು ಮಾಡೋ ಕಾರ್ಯಗಳು ನೋಡಿದ್ರೆ ತಾಯಿಗಿನ್ನ ಹೆಚ್ಚಾಗಿ ನಮ್ಮನ್ನು ಕಾಪಾಡ್ತಾಳೆ. ತಾಯಿಗಿನ್ನ ಹೆಚ್ಚು ಅಂದರೆ ಇನ್ನೂ ಎರಡು ಪಟ್ಟು. ತಾಯಿ ಆದರೂ ಸ್ವಲ್ಪ ಏನೋ ಒಂಥರ ಇರ್ಬೋದು, ಆದರೆ ಈ ತಾಯಿ ಮಾತ್ರ ನಮ್ಮನ್ನು ಕಣ್ಣು ರೆಪ್ಪೆ ಅಂತ ಕಾಪಾಡ್ತಾಳೆ. ಈ ತಾಯಿ ನಮ್ಮನ್ನು, ನಾವು ಈ ತಾಯಿನ ಸ್ಮರಣೆ ಮಾಡ್ತಾ ಇರೋದ್ರಿಂದ ನಮ್ಮನ್ನು ನಮ್ಮ ಶತ್ರುಗಳು ಯಾರೋ ನಮ್ಮನ್ನು ಬೈದರು, ಯಾರೋ ನಮ್ಮನ್ನು ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ನಮ್ಮನ್ನು ದೂಷಣೆ ಮಾಡ್ತಿದ್ದಾರೆ ಅಂದ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ತಾಳೆ. ಇದಂತೂ ಸತ್ಯ. ಈ ಕಾಳಿ ಮಾತೆನ ನಾನು ಅನುಭೋಗ ಪಟ್ಟಿರೋವಂಥದ್ದು. ನಮ್ಮನ್ನು ಯಾರೇ ದೂಷಣೆ ಮಾಡಿದ್ರು, ಯಾರೇ ನಮಗೆ ಕಷ್ಟ ಕೊಟ್ಟರು, ಯಾರೇ ನಮ್ಮನ್ನು ಹಿಂದಿನಿಂದ ತಿರಸ್ಕಾರ ಮಾಡಿದ್ರು, ಯಾರೇ ನಮ್ಮನ್ನು ಹಿಂದೆ ನಮಗೆ ತೊಂದರೆ ಕೊಡ್ತಾಯಿದ್ರು, ಅವ್ರಿಗೆ ಸರಿಯಾದ ಪೆಟ್ಟು ಬಿದ್ದಿರುತ್ತೆ. ಆದರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ಅದನ್ನು ಯಾರೂ ಅದನ್ನು ತಿಳಿಬಡಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಅನುಭವಿಸಿರೋಂಥ ಇದು ಒಂದು ಮಂತ್ರ. ಇದನ್ನು ನಿಮಗೂ ನಾನು ತಿಳಿಸ್ತಿದ್ದೀನಿ. ಒಂದು ಅದ್ಭುತವಾದಂಥ ಮಂತ್ರ. ಈ ಕಾಳಿ ಮಂತ್ರನ ಹೇಳಿದ್ರೆ ಯಾರು ಮಾಡ್ತೀರೋ ಅವ್ರನ್ನ ಯಾರು ದೂಷಣೆ ಮಾಡ್ತಾರೋ ಅವ್ರಿಗೆ ಸರಿಯಾದ ಶಿಕ್ಷೆ ಆ ತಾಯಿ ಕೊಡ್ತಾಳೆ. ಯಾರು ಈ ಮಂತ್ರ ಹೇಳೋ ಭಕ್ತರನ್ನ ಕಾಪಾಡ್ತಾಳೆ. ಭಕ್ತರನ್ನ ಯಾರೇ ಬೈದ್ರೂ ಆ ತಾಯಿ ಸುಮ್ಮನೆ ಬಿಡಲ್ಲ. ತಾಯಿ ಹೆಂಗೆ ಹೋಗಿ ನನ್ನ ಮಗನ ನಾನೇನು ನನ್ನ ಮಕ್ಕಳನ್ನ ಯಾಕೋ ಬೈತೀಯ ನೀನು, ನನ್ನ ಮಗ ಏನೋ ಮಾಡಿದ್ದಾನೆ, ನನ್ನ ಮಗಳೇನೋ ಮಾಡಿದ್ದಾನೆ ಅಂತ ನಮ್ಮ ತಾಯಿಂದಿರು ಹೋಗಲ್ವ, ಅದೇ ರೀತಿಯಾಗಿ ಈ ತಾಯಿ ಹೋಗಿ ಅವ್ರಿಗೆ ಶಿಕ್ಷೆ ಕೊಡ್ತಾಳೆ. ನಮ್ಮ ತಾಯಿ ಆದರೆ ಶಿಕ್ಷೆ ಕೊಡಲ್ಲ, ಬೈದ್ಬಿಟ್ಟು ಬಂದ್ಬಿಡ್ತಾಳೆ. ಆದರೆ ಈ ತಾಯಿ ಶಿಕ್ಷೆ ಕೊಟ್ಲು ಅಂದರೆ ಅವರು ಜೀವಮಾನ ಹೇಳೋಕ್ಕಾಗಲ್ಲ ಅಂಥ ಶಿಕ್ಷೆ ಕೊಟ್ಟು ಅವಳ ಕೋಪಕ್ಕೆ ಗುರಿಯಾದರೆ ಯಾರು ಉದ್ಧಾರ ಆಗ್ತವೆ ಹೇಳಿ. ಆ ಥರ ಈ ತಾಯಿ ಅನುಭೋಗ ನಿಮಗೂ ತಿಳಿಸಿ ಹೇಳ್ತಿದ್ದೀನಿ. ನಮ್ಮನ್ನು ಯಾರು ಮಾತಾಡ್ತಾರೋ, ನಿಂದಿಸ್ತಾರೋ, ನಮ್ಮನ್ನು ನಾನಾ ರೀತಿಯಾಗಿ ನಮಗೆ ತೊಂದರೆ ಕೊಡ್ತಿರ್ತಾರೋ, ನಮ್ಗೆ ಹಿಂದಿನಿಂದ ಏನೇನು ಮೋಸ ಮಾಡ್ತಾರೋ ಅದೆಲ್ಲ ಅವ್ರು ಅನುಭವಿಸ್ತಾರೆ. ಇದು ಸತ್ಯವಾದ ಮಂತ್ರ. ನೀವು ಹೇಳ್ಕೊಳ್ಳಿ, ನಿಮ್ಮ ಶತ್ರುಗಳಿಗೆ ಆ ತಾಯಿಗೆ ಒಪ್ಪಿಸ್ಬಿಡಿ, ಅವಳೇ ಶಿಕ್ಷೆ ಕೊಡ್ತಾಳೆ. ಇದು ಅದ್ಭುತವಾದಂಥ ಮಂತ್ರ. ಇದು ವಿದ್ಯಾವಾಸಿನಿ ಇದು ವಿದ್ಯಾವಾಸಿನಿ ಭದ್ರಕಾಳಿ ಮಂತ್ರ. ಈ ಮಂತ್ರನ, ಈ ವಿದ್ಯಾವಾಸಿನಿ ಭದ್ರಕಾಳಿ ಮಂತ್ರನ ಹೇಳ್ಕೊಳ್ಳಿ, ನಿಮಗೆ ಅದ್ಭುತವಾದಂಥ ಕಾರ್ಯ ಮಾಡ್ಕೊಳ್ಳಿ. ನೀವು ಚೆನ್ನಾಗಿರಿ, ನಿಮ್ಮ ಕುಟುಂಬನೂ ಚೆನ್ನಾಗಿರಲಿ. ನಾವೇ ಚೆನ್ನಾಗಿರಬೇಕು ಅಂತ ನಾನು ಹೇಳ್ತಿಲ್ಲ, ಅಂಥದ್ದು ನಿಮಗೂ ತಿಳಿಸ್ತಿದ್ದೀನಿ. ಇದು ಮಾಡಿಕೊಂಡು ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ, ನಿಮ್ಮ ಶತ್ರುಗಳೆಲ್ಲ ನಿಮ್ಮಿಂದ ದೂರ ಆಗಿ ಅವರು ನಾಶವಾಗಲಿ ಅಂತ ನಾನು ಕೇಳಿಕೊಂಡು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ನೀವು ನಿಮ್ಮ ಸ್ನೇಹಿತರಿಗೂ ಹೇಳಿ, ಅವ್ರಿಗೂ 4 ಜನಕ್ಕೂ ತಿಳಿಸಿ ನೀವು ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಮಾಡಿಕೊಂಡು ಅವ್ರ ಕಷ್ಟನೂ ಪರಿಹಾರ ಆಗಲಿ. ಇದರಿಂದ ನಿಮಗೂ ಒಳ್ಳೆಯದಾದರೆ ನನಗೂ ಒಂದು ಒಳ್ಳೆಯ ಒಂದು ಹೇಳಿದ್ದಕ್ಕೂ ಕೊಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.